ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ತಮಿಳುನಾಡು ಸ್ಪೀಕರ್ ಹೇಳುವ ಪ್ರಕಾರ 16.50 ಲಕ್ಷ ಕೋಟಿ ಸಾಲ ಮನ್ನಾ. ಗುಜರಾತಿನ ಮೂಲದ 100ಕ್ಕೂ ಹೆಚ್ಚು ಉದ್ಯಮಿಗಳ ಸಾಲ ವೇವ್ ಆಫ್, ಅಂದರೆ ಸಂಪೂರ್ಣ ಸಾಲ ಮನ್ನಾ ಸ್ವಾಮಿ. ಇದು ತಮಿಳುನಾಡಿನ ಸ್ಪೀಕರ್ ಮಾತೆ ಯಾಕೆ? ನೀವೇ ಈ ಉದ್ಯಮಿಗಳ ವೇವ್ ಆಫ್ ಎಷ್ಟು ಅಂತ ಒಮ್ಮೆ ಸರ್ಚ್ ಮಾಡಿ ನೋಡಿ, ಸತ್ಯ ನಿಮಗೆ ಗೊತ್ತಾಗುತ್ತೆ. ಈ ಮ್ಯಾಟರ್ ಈಗ ಯಾಕೆ? ಗುಜರಾತು ಹಾಗೂ ಕರ್ನಾಟಕ ಭಾರತದೊಳಗೆ ಇದ್ದಾವೆ ಅಂತ ನೆನಪಿಸೋಕೆ. ಗುಜರಾತಿಗೊಂದು ನ್ಯಾಯ, ದಕ್ಷಿಣ ಭಾರತದ ಕರ್ನಾಟಕಕ್ಕೊಂದು ನ್ಯಾಯವೇ. ಮಲ್ಯನಿಗೆ ಒಂದು ಸಣ್ಣ ಅವಕಾಶವನ್ನು ಸಿಗಲಿಲ್ಲ ಯಾಕೆ? ಅದು ಕೂಡ ತಗೊಂಡ 6,000 ಕೋಟಿಗೆ 3 ಪಟ್ಟು ಸೆಕ್ಯೂರಿಟಿ ಕೊಟ್ಟಿದ್ದ ಮಲ್ಯವನ್ನ ದೇಶ ಬಿಡಿಸಿದ್ಯಾಕೆ? ಇದರ ಹಿಂದಿನ ಉದ್ಯಮದ ರಾಜಕಾರಣದ complete story I am not chor. ಗುಜರಾತಿಗೆ ವ್ಯಾಪಾರ ಹೇಳ್ಕೊಡ್ಬೇಕಾಗಿಲ್ಲ, ಖುದ್ದು ಮೋದಿಯವರೇ ಚಹಾ ಮಾರ್ತಿದ್ರು ಅಂತ ಕೇಳಿದೀವಿ. ಗುಜರಾತಿಯೊಬ್ಬನ ಜೊತೆ ವ್ಯಾಪಾರ ಬಿಟ್ಟು ಬೇರೆ ಇನ್ನೇನು ಮಾತಾಡಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವ ದಂತಕಥೆಗಳು ಕೂಡ ಇದ್ದಾವೆ. ಇಂತಹ ಒಂದು ಸಿಂಪಲ್ ಪ್ರಶ್ನೆಯನ್ನ vijay mallya ಅವತ್ತು ಹಾಕಿಕೊಂಡಿದ್ರೆ ಇವತ್ತು ವಾತಾವರಣ ಬೇರೆಯಾಗೇ ಇರ್ತಿತ್ತು. ಆದರೆ ಮಲ್ಯ ಮೋದಿ ಮತ್ತು ಅಮಿತ್ ಶಾ ಎಂಬ ಗುಜರಾತಿಗಳ ಬಳಿಗೆ ಹೋಗಲೇ ಇಲ್ಲ. ವ್ಯಾಪಾರಿಯೊಬ್ಬನಿಗೆ ತಾನು ವ್ಯಾಪಾರ ವಹಿವಾಟು ನಡೆಸುವ ಪ್ರತಿ ಜಾಗದ ರಾಜಕಾರಣ ಗೊತ್ತಿರಬೇಕು. ಇನ್ನು ಮುಂದಿನ ದಿನಗಳು ಮೋದಿ ಮತ್ತು ಅಮಿತ್ ಶಾ ಅವರದ್ದು ಅಂತ ದೇಶ ವಿದೇಶದ ವ್ಯಾಪಾರಿಗಳೆಲ್ಲ ಎಚ್ಚರಗೊಂಡು ತಮ್ಮ ಉಳಿವಿಗೋಸ್ಕರ ಏನೇನು ಮಾಡ್ಕೋಬೇಕು ಅದನ್ನೆಲ್ಲ ಮಾಡ್ಕೊಂಡ್ರು. ಆದರೆ ಮಲ್ಯ ಎಂಬ ರಾಯಲ್ ಕುದುರೆ ಮಾತ್ರ ತಾನೇ ಖುದ್ದು ರಾಜಕಾರಣಿ ಅಂತ ಹೊರಟ್ಬಿಟ್ಟ. ವ್ಯಾಪಾರಿಯೊಬ್ಬ ಸಕ್ರಿಯ ರಾಜಕಾರಣ ಮಾಡುವ ಆಯ್ಕೆಯೇ ಅಪಾಯಕಾರಿಯಾದದ್ದು. ಒಬ್ಬ ಟಾಟಾ, ಒಬ್ಬ ಬಿರ್ಲಾ, ಒಬ್ಬ ಅಂಬಾನಿ, ಒಬ್ಬ ಅದಾನಿ, ಒಬ್ಬ ನಾರಾಯಣ ಮೂರ್ತಿ, ಒಬ್ಬ ಅಜೀಂ ಪ್ರೇಮ್ಜಿ, ಒಬ್ಬ ಜಿಂದಾಲ್, ಒಬ್ಬ ಮಿತ್ತಲ್, ಹೀಗೆ ನೀವು ನೂರಾರು ವರ್ಷಗಳ ಯಾವುದೇ ಯಶಸ್ವಿ ಉದ್ಯಮವನ್ನೊಬ್ಬನ ಸಕ್ರಿಯ ರಾಜಕಾರಣಕ್ಕೆ ಬಂದಿದ್ದನ್ನು ನೋಡಿದ್ದೀರಾ? ಆ ರೀತಿ ಉದಾಹರಣೆ ಇದೆ. ಆದರೆ vijay mallya ಹಾಗಲ್ಲ, ಆತ ಹಾಗಿರಲಿಲ್ಲ ಎಂಬುದೇ ಆತನ ಸೋಲು ಮತ್ತೆ ಆತನ ಗೆಲುವು ಕೂಡ. ಆತನಿಗೆ 2014ರ ನಂತರ ತಾನು ನಿಂತಿರುವ ಕಾಂಗ್ರೆಸ್ ಮತ್ತು ತನ್ನನ್ನು MP ಮಾಡಿದ JDS ರಾಷ್ಟ್ರ ಮಟ್ಟದಲ್ಲಿ ಮಕಾಡೆ ಆಗ್ತವೆ ಅನ್ನೋದು ಗೊತ್ತಿತ್ತೋ ಗೊತ್ತಿಲ್ವೋ, ಆದರೂ ಕೂಡ ಅವ್ರ ಜೊತೆ ನಿಂತು ಕಮಲವನ್ನು ನೆಗ್ಲೆಕ್ಟ್ ಮಾಡಿಬಿಟ್ಟ. ಅದು ಆ ಕಾಲಕ್ಕೆ ಉದ್ಯಮಿಯೊಬ್ಬ ಮಾಡಿಕೊಂಡಂತಹ ಸೆಲ್ಫ್ ಸೂಸೈಡ್ ಅಲ್ಲದೆ ಮತ್ತೇನು? ಅದೆಲ್ಲ ಏನೇ ಇರಲಿ, ಅದರ ನಡುವೆಯೂ ಮಲ್ಯ ಒಂದು ಆಶಾವಾದಕ್ಕೆ ನಾಂದಿ ಹಾಡಿದ್ದ. ತಾನು ಮೋದಿ ಅಮಿತ್ ಶಾ ಅವರಿಗೆ ಮತ್ತು ಅವರ ಪಕ್ಷಕ್ಕೆ ಕಪ್ಪ ಕೊಡದೆ ಅವರ ಆಡಳಿತದಲ್ಲಿ ಉಳಿಬಲ್ಲೆ, ವ್ಯಾಪಾರಿಗಳ ಜಗತ್ತಿನಲ್ಲಿ ಆಡಳಿತ ಪಕ್ಷದ ನೆರಳಿಲ್ಲದೆ ಕೂಡ ಬದುಕನ್ನು ನಡೆಸಬಲ್ಲೆ ಎಂಬುದನ್ನು ಸಾಬೀತು ಮಾಡಿದ್ದಿದ್ದರೆ ಮಲ್ಯ ಎಲ್ಲೋ ಇರ್ತಿದ್ದ. ಆದರೆ ಮಲ್ಯನಿಗೆ ಶೋಮೇನ ಆಗುವ ಉತ್ಕಟತೆ ಇತ್ತೇ ಹೊರತು ರಾಜಕಾರಣವನ್ನು ಎದೆಯ ಮೇಲೆ ಹೇಳ್ಕೊಳ್ಳತಕ್ಕಂತಹ ಶಕ್ತಿ ಇರಲಿಲ್ಲ. ಇಷ್ಟಾಗಿಯೂ ಇದು ಮಲ್ಯನಿಗೆ ಆದ ಆತನ ಕೈಯಾರೆ ಆದಂತಹ ಸೋಲ ಅಂತ ನೋಡಿದರೆ ಖಂಡಿತ ಅಲ್ಲ. ಮೋದಿ ಮುಖ್ಯಮಂತ್ರಿಯಾಗಿದ್ದಾಗಲೇ ಗುಜರಾತಿನ ಕಳ್ಳಬಟ್ಟಿಯ ಬದಲಿಗೆ ಕಿಂಗ್ ಫಿಶರ್ ಕೊಡಲಾಗದ ಮಲ್ಯ ಮುಂದೆ ಅದೇ ಮೋದಿ ದೇಶದ ಪ್ರಧಾನಿಯಾದ ನಂತರ ದೇಶ ಬಿಡದೆ ಮತ್ತೇನು ಮಾಡ್ತಾನೆ?
ಬೇರೆ ದಾರಿತನ ಏನಿತ್ತು? ಇದ್ಯಾಕೆ ಮೋದಿಯನ್ನು ಪದೇ ಪದೇ ಎಳೆದು ತರ್ತಿದ್ದೀರಿ ಅಂತ ನಿಮಗೆ ಅನ್ನಿಸ್ಬೋದು. ಅದಕ್ಕೆ ಕಾರಣ ಮೊದಲನೇ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳಿದ್ದೀವಿ, ಒಮ್ಮೆ ನೋಡಿ. ಇದು ಸುಖ ಸುಮ್ಮನೆ ಆರೋಪವಲ್ಲ. ನೀವೆಲ್ಲ ಎಲೆಕ್ಟ್ರಲ್ ಬಾಂಡ್ ಬಗ್ಗೆ, ಅದರ ವಿವಾದದ ಬಗ್ಗೆ ಕೇಳಿ ಇರ್ತೀರಿ. ಆಯಾ ರಾಜಕೀಯ ಪಕ್ಷಗಳು ಯಾವ ಯಾವ ರೀತಿಯಾಗಿ ದುಡ್ಡಿನಿಂದ ಬಲಿಷ್ಠವಾಗಿವೆ, ಯಾರಿಂದ ಬಲಿಷ್ಠವಾಗಿವೆ ಎಂಬುದನ್ನೆಲ್ಲ ನೋಡಿರ್ತೀರಿ. ಎಲೆಕ್ಟ್ರಲ್ ಬಾಂಡ್ ವಿಚಾರವಾಗಿ ದೇಶ ಏನೇನಾಗೋಯ್ತು ಎಂಬುದನ್ನು ಮತ್ತೊಮ್ಮೆ ಗಂಭೀರವಾಗಿ ಮಾತಾಡಬೇಕಾಗಿದೆ. ಖಂಡಿತ ಮಾತಾಡೋಣಂತೆ. ಆದರೆ ಈ ರೀತಿಯಾಗಿ ಅಂದರೆ ಎಲೆಕ್ಟ್ರಲ್ ಬಾಂಡ್ ಥರದ ವಿಚಾರದಲ್ಲಿ ಮಲ್ಯ ಹೇಗಿದ್ದ? ಆತ ಉದ್ಯಮ ನಡೆಸ್ತಿದ್ದ ಕಾಲಕ್ಕೆ ಪಕ್ಷಗಳಿಗೆ, ಚುನಾವಣೆಗಳಿಗೆ ದೇಣಿಗೆ ನೀಡುವ ರೀತಿ ಬೇರೆ ಥರದಲ್ಲಿತ್ತು. ಇರಲಿ, ಆದರೂ ಅದಿಲ್ಲದೆ ಈ ದೇಶದಲ್ಲಿ ತನ್ನ ಉದ್ಯಮವನ್ನು ಉಳಿಸ್ಕೊಳ್ಳೋದು ಎಷ್ಟು ಕಷ್ಟ ಅನ್ನೋದು ಪ್ರತಿಯೊಬ್ಬ ವ್ಯವಹಾರಸ್ಥನಿಗೂ ಕೂಡ ಗೊತ್ತು. ಆದರೆ vijay mallya ಮುಂದೆ ಒಂದೆರಡು ದಶಕಗಳ ಕಾಲ ಆಡಳಿತ ನಡೆಸಲಿರುವ ಬಿಜೆಪಿಗೆ ಎಷ್ಟು ಸಹಾಯ ಮಾಡಿದ್ದ ಅಂತ ನೋಡಿದರೆ ಅವನ ಅಧಪತನ ಆಗಲೇ ಶುರುವಾಗಿತ್ತು ಅನ್ನೋದು ಗೊತ್ತಾಗುತ್ತೆ. vijay mallya ತಮಗೆ ಸಹಾಯ ಮಾಡಲಿಲ್ಲ, ಅದಕ್ಕೆ ತಾವು ಆತನ ಬೆಂಬಲಕ್ಕೆ ನಿಲ್ಲಿಲ್ಲ ಅನ್ನೋದು ಇಲ್ಲಿ ಮ್ಯಾಟ್ರೇ ಆಗಲ್ಲ. 2000 ಇಸುವೆಯ ಹೊತ್ತಿಗೆ ಶುರುವಾದ ನಾನಾ ಥರದ ಸಿಂಡಿಕೇಟ್ಗಳು ಮುಂದೆ 20-30 ವರ್ಷ ಬದಲಾಗುವ ಸಾಧ್ಯತೆಗಳೇ ಇರಲಿಲ್ಲ. ಅಂದರೆ ಉದ್ಯಮಿ ಈ ದೇಶದಲ್ಲಿ ಇದ್ದರೂ ಯಾವ ಉದ್ಯಮಿ ಇರಬೇಕು ಅನ್ನೋದನ್ನು ಈ 3 ದಶಕಗಳ ಹಿಂದೆಯೇ ಡಿಸೈಡ್ ಮಾಡಿ ಆಗಿತ್ತು ಈ ಮೋದಿ ಹಾಗೂ ಶಾ ಜೋಡಿ. ಹಾಗೆ ಯಾವ ಉದ್ಯಮಿ ಎಲ್ಲಿ ಹೇಗಿರಬೇಕು ಅಂತ ಹೇಳುವ ಲಿಸ್ಟ್ನಲ್ಲಿ ಮಲ್ಯ ಇರಲೇ ಇಲ್ಲ. ಯಾವುದೇ ಉದ್ಯಮಿ ಇದ್ದರೂ ಅವರು ಉತ್ತರ ಭಾರತದವರಾಗಿರಬೇಕು. ಒಂದು ವೇಳೆ ನಾರಾಯಣ ಮೂರ್ತಿ, ಸುಧಾಮೂರ್ತಿ ಥರದವರು ಬೆಂಗಳೂರಿನಲ್ಲಿದ್ದರೂ ಕೂಡ ಯಾವ ರೀತಿಯಾಗಿರಬೇಕು ಎಂಬುದೆಲ್ಲ ಮೊದಲೇ ನಿಕ್ಕಿಯಾಗಿ ಹೋಗಿತ್ತು. ಈ ಮೋದಿ ಅಮಿತ್ ಶಾ ರಾಜಕಾರಣದಲ್ಲಿ ಹೇಗಿರಬೇಕು ಅಂತ ಡಿಸೈಡ್ ಆಗಿದ್ದ ಒಂದು ಕಾಲ ಇತ್ತಲ್ಲ, ಆ ಕಾಲದಲ್ಲೇ ಅಂಬಾನಿ ಅದಾನಿಗಳು ಕೂಡ ನಮ್ಮದೇ ಈ ದೇಶದ ವ್ಯವಹಾರ ಅನ್ನೋದು ಕೂಡ ಡಿಸೈಡ್ ಆಗೋಗಿತ್ತು. ಹೀಗಿರುವಾಗ ಮಲ್ಯ ಎಂಬ ಕಿಂಗ್ ಫಿಶರ್ ರಾಯಲ್ ಚಾಲೆಂಜ್ RCBಯ ಕನಸುಗಾರ ಸೋಲು ಗೆಲುವವರಿಗೆ ಮುಖ್ಯವಾಗಿರಲೇ ಇಲ್ಲ. ಒಂದು ವೇಳೆ ಅವರು ಅಷ್ಟೊಂದು ವಿಶಾಲ ಹೃದಯಗಳಾಗಿದ್ದರೆ ಕಿಂಗ್ ಫಿಶರ್ನಂತಹ ಒಂದು ಚಂದದ ಕನಸು ಕಂಡ ಉದ್ಯಮಿಯ ಬೆಂಬಲಕ್ಕೆ ನಿಂತು ಭಾರತ ಎಲ್ಲರಿಗೂ ಉದ್ಯಮ ನಡೆಸಲು ಸಹಾಯ ಮಾಡ್ತದೆ ಎಂಬುದನ್ನು ತೋರಿಸ್ತಿದ್ರು. ಅದಾನಿಯ ಅಂಬಾನಿಯ ಲಕ್ಷ ಲಕ್ಷ ಕೋಟಿಗಳನ್ನು ಮನ್ನಾ ಮಾಡಿದ ಈ ಮೋದಿ ಅಮಿತ್ ಶಾ ಜೋಡಿಗೆ ಮಲ್ಯನ 6,000 ಕೋಟಿ ಯಾವ ಲೆಕ್ಕ ಇತ್ತು ಹೇಳಿ? ಆದರೂ ಮಲ್ಯ ಎಂಬ ದಕ್ಷಿಣ ಭಾರತದ ಉದ್ಯಮಿಯೊಬ್ಬ ಅಂಬಾನಿ ಅದಾನಿಯಂತೆ ಮೆರೆಯಲಾರ. ಅಂತಹ ರಿಲಯನ್ಸ್, ಜಿಯೋ, ಹಡಗು, ಬಂದರುಗಳಂತಹ ಸಾಮ್ರಾಜ್ಯ ಸ್ಥಾಪಿಸಲಾರ. ದಕ್ಷಿಣ ಭಾರತದ ದನಿಯನ್ನ ಇನ್ನಿಲ್ಲದಂತೆ ಮಾಡುವುದರಲ್ಲಿ ಇತರೆ ಸಹ ಉದ್ಯಮಿಗಳ ಪಾತ್ರ ಇಲ್ಲ ಅಂತ ನೀವಾದರೂ ಹೇಗೆ ಹೇಳ್ತೀರಿ? ಅದು ಈ ಸ್ಪರ್ಧಾತ್ಮಕ ಯುಗದಲ್ಲಿ ಸಾಧ್ಯನೇ ಇಲ್ಲ. ಇದರ ಮಧ್ಯೆ ಮಲ್ಯ ಮತ್ತೆ ಭಾರತಕ್ಕೆ ಬರುವುದಾಗಿಯೂ ಮತ್ತೆ ತನ್ನ ಕನಸುಗಳನ್ನು ಬಿಚ್ಚಿ ಸಾಮ್ರಾಜ್ಯವನ್ನು ಸ್ಥಾಪಿಸಿದಾಗಿ ದೃಢವಾಗಿ ಶಕ್ತವಾಗಿ ಮಾತನಾಡಿದ್ದಾನೆ. ಆತನಿಗಿಂತಲೂ ಅಯೋಗ್ಯರಾದಂಥವರಿಗೆ ಬೆಂಬಲ ಕೊಟ್ಟು ಇಂತಹ ಮಲ್ಯನ ಕೈ ಹಿಡಿಲಿಲ್ವಲ್ಲ ಅಂತ ಅಭಿಪ್ರಾಯವೂ ಕೂಡ ದೇಶದ ಜನಗಳಲ್ಲಿ ಮನೆ ಮಾಡಿದೆ. ಮುಂದೆ ಈ ಮಲ್ಯನ ಕತೆ ಏನಾಗ್ತದೋ ಕಾದ್ ನೋಡೋಣ. ಈ ನಡುವೆ ನಮ್ಮದೇ ಊರಲ್ಲಿ ಬೆಳೆದು ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡಿದ ಉದ್ಯಮಗಳ, ಅಂದರೆ ಕನ್ನಡಿಗರೇ ಕಟ್ಟಿ ಬೆಳೆಸಿದ ಉದ್ಯಮಗಳ ನಾಶದ ಬಗ್ಗೆ ಮಾತಾಡಬೇಕಾಗಿದೆ. ಅದು ಕೂಡ ಅತಿ ಶೀಘ್ರದಲ್ಲೇ. ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ.